ಖ್ಯಾತ ನಟ, ಬಿಜೆಪಿಯ ಮಾಜಿ ಸಂಸದ, ಮೋದಿ ಬೆಂಬಲಿಗ ಪರೇಶ್ ರಾವಲ್ ಅವರು ತನ್ನ ಮೂತ್ರವನ್ನೇ ಕುಡಿಯುವ ಬಗ್ಗೆ ಹೇಳಿದ್ದೇನು? ಸ್ವಮೂತ್ರವನ್ನೇ ಕುಡಿಯೋದ್ರಿಂದ ಅನಾರೋಗ್ಯ ಶಮನ ಆಗತ್ತಾ? ಮೂತ್ರ ಕುಡಿಯುವ ಮೂಲಕ ತಜ್ಞ ವೈದ್ಯರು, ಸಂಶೋಧನೆಗಳು ಹೇಳೋದೇನು? ಖ್ಯಾತನಾಮರು ಹೀಗೆ ಅವೈಜ್ಞಾನಿಕ ಪದ್ಧತಿಗಳನ್ನ ಪ್ರಮೋಟ್ ಮಾಡೋದು ಎಷ್ಟು ಅಪಾಯಕಾರಿ? ಬಿಜೆಪಿ ಬೆಂಬಲಿಗರ ಗೋಮೂತ್ರ ಕುಡಿಯುವ ಉತ್ಸಾಹ ಹೆಚ್ಚಾಗಿ ಈಗದು ಸ್ವಮೂತ್ರಪಾನಕ್ಕೆ ತಲುಪಿದೆ. ಮೊಣಕಾಲಿನ ಗಾಯದಿಂದ ಚೇತರಿಸಿಕೊಳ್ಳೋಕೆ ನನ್ನ ಮೂತ್ರವನ್ನ ಕುಡಿದಿದ್ದೆ ಅಂತ ಖ್ಯಾತ ನಟ ಪರೇಶ್ ರಾವಲ್ ಹೇಳಿರೋದು ಇದೀಗ ಭಾರೀ ಚರ್ಚೆ, ಟೀಕೆ ಮತ್ತು ವ್ಯಂಗ್ಯಕ್ಕೆ ಗುರಿಯಾಗಿದೆ. ನಾನು ಚೇತರಿಸಿಕೊಂಡ ವೇಗ ನೋಡಿ ಸ್ವತಃ ವೈದ್ಯರೇ ದಂಗಾಗಿದ್ರು ಅಂತಾನೂ ಈ ಖ್ಯಾತ ನಟ ಹೇಳಿದ್ದಾರೆ. ರಾಜ್ಕುಮಾರ್ ಸಂತೋಷಿ ನಿರ್ದೇಶನದ ಘಾತಕ್ ಚಿತ್ರದ ಚಿತ್ರೀಕರಣದ ವೇಳೆ ನನ್ನ ಮೊಣಕಾಲಿಗೆ ಆಗಿದ್ದ ಗಂಭೀರ ಸ್ವರೂಪದ ಗಾಯದಿಂದ ಚೇತರಿಸಿಕೊಳ್ಳೋಕೆ ನಾನು ನನ್ನ ಮೂತ್ರ ಕುಡಿದಿದ್ದೆ. ನಾನು ಅದರಿಂದ ಚೇತರಿಸಿಕೊಂಡ ವೇಗವನ್ನ ಕಂಡ ಸ್ವತಃ ವೈದ್ಯರೇ ದಂಗಾಗಿದ್ರು ಅಂತ ಬಾಲಿವುಡ್ ನಟ ಪರೇಶ್ ರಾವಲ್ ಬಹಿರಂಗಪಡಿಸಿದ್ದಾರೆ. ರಾಜ್ಕುಮಾರ್ ಸಂತೋಷಿ ನಿರ್ದೇಶನದ ಘಾತಕ್ ಚಿತ್ರದ ಚಿತ್ರೀಕರಣದ ವೇಳೆ ರಾಕೇಶ್ ಪಾಂಡೆಯೊಂದಿಗೆ ದೃಶ್ಯವೊಂದರಲ್ಲಿ ನಟಿಸುವಾಗ ಪರೇಶ್ ರಾವಲ್ ತಮ್ಮ ಕಾಲಿಗೆ ಗಾಯ ಮಾಡಿಕೊಂಡಿದ್ರು. ತಕ್ಷಣವೇ ಅವರನ್ನ ಆ ಚಿತ್ರದಲ್ಲಿ ಅವರ ಸಹನಟರಾಗಿದ್ದ ಟೀನು ಆನಂದ್ ಹಾಗೂ ಡ್ಯಾನಿ ಮುಂಬೈನ ನಾನಾವತಿ ಆಸ್ಪತ್ರೆಗೆ ಸಾಗಿಸಿದ್ರು. ಈ ಘಟನೆಯನ್ನ ಮೆಲುಕು ಹಾಕಿರುವ ಪರೇಶ್ ರಾವಲ್, ಅದು ಬಹಳ ಭಯಾನಕವಾಗಿತ್ತು, ಅದರಿಂದ ನನ್ನ ವೃತ್ತಿ ಜೀವನ ಮುಗದೇ ಹೋಯ್ತು ಅಂತ ನಾನು ಭಾವಿಸಿದ್ದೆ ಅಂತ ಹೇಳಿದ್ದಾರೆ. ಲಲನ್ ಟಾಪ್ ಯೂಟ್ಯೂಬ್ ವಾಹಿನಿಯೊಂದಿಗೆ ಮಾತನಾಡಿರುವ ಅವರು, ನಾನು ಆಸ್ಪತ್ರೆಗೆ ದಾಖಲಾಗಿದ್ದಾಗ ಅಲ್ಲಿಗೆ ಭೇಟಿ ನೀಡಿದ ಸಾಹಸ ನಿರ್ದೇಶಕ ದಿವಂಗತ ವೀರು ದೇವಗನ್ ಸ್ವಮೂತ್ರಪಾನ ಮಾಡು ಅನ್ನೋ ವಿಶಿಷ್ಟ ಸಲಹೆ ನೀಡಿದ್ರು. ನಾನು ನನ್ನ ಗಾಯದ ಕುರಿತು ಅವರಿಗೆ ತಿಳಿಸಿದಾಗ ಬೆಳಗಾಗ್ತಾ ಇದ್ದಂತೆ ಸ್ವಮೂತ್ರಪಾನ ಮಾಡು, ಎಲ್ಲಾ ಸಾಹಸ ಕಲಾವಿದರು ಇದನ್ನೇ ಮಾಡ್ತಾರೆ ಅಂತ ಅವರು ನನಗೆ ಸಲಹೆ ನೀಡಿದ್ರು ಅಂತ ತಿಳಿಸಿದ್ದಾರೆ. ಅದರಿಂದ ನೀನು ಬೇಗ ಚೇತರಿಸ್ಕೊಳ್ತೀಯಾ ಅಂತ ನನಗೆ ಧೈರ್ಯ ತುಂಬಿದ್ದ ಅವರು ಮದ್ಯ, ತಂಬಾಕು ಹಾಗೂ ಮಾಂಸಾಹಾರವನ್ನ ತ್ಯಜಿಸಿ ನಿಯಮಿತ ಆಹಾರಕ್ಕೆ ಮಾತ್ರ ಅಂಟಿಕೊಳ್ಳುವಂತೇನೂ ಕಿವಿ ಮಾತು ಹೇಳಿದ್ರು ಅಂತ ಪರೇಶ್ ರಾವಲ್ ಹೇಳಿದ್ದಾರೆ. ಸ್ವಮೂತ್ರಪಾನವನ್ನ ಸುಲಭವಾಗಿ ಮಾಡ್ಲಾಗ್ಲಿಲ್ಲ ಅಂತ ಹೇಳಿರುವ ಅವರು, ನಾನದನ್ನ ಧರ್ಮಾಚರಣೆಯಂತೆ ಭಾವಿಸ್ತೆ ಅಂತ ಹೇಳಿದ್ದಾರೆ. ನಾನೇನಾದ್ರೂ ಸ್ವಮೂತ್ರಪಾನ ಮಾಡೋದಾದ್ರೆ ನಾನದನ್ನ ಬಿಯರನ್ನ ಗುಟುಕರಿಸುವಂತೆ ಗುಟುಕರಿಸಬೇಕು ಅಂತ ಮುಂಚಿತವಾಗಿಯೇ ನಿರ್ಧರಿಸಿದ್ದೆ ಅಂತಾನು ಅವರು ತಿಳಿಸಿದ್ದಾರೆ. ವೀರು ದೇವಗನ್ರ ಈ ಸಲಹೆಯನ್ನ 15 ದಿನಗಳ ಕಾಲ ಪಾಲಿಸಿದ ನಂತರ ನನ್ನ ಕಾಲಿನ ಹೊಸ ಎಕ್ಸ್ರೇಯನ್ನ ತೆಗೆಯಲಾಯಿತು. ಅದನ್ನ ನೋಡಿ ಸ್ವತಃ ವೈದ್ಯರೇ ದಂಗಾಗ್ಬಿಟ್ರು. ಅದರಲ್ಲಿ ಬಿಳಿ ಗೆರೆ ಎದ್ದು ನನ್ನ ಕಾಲಿನ ಮೂಳೆ ಗುಣವಾಗ್ತಿರೋದನ್ನ ತೋರಿಸ್ತಿತ್ತು ಅಂತಾನು ಅವರು ಹೇಳಿದ್ದಾರೆ. ಬಾಲಿವುಡ್ನ ಪ್ರಸಿದ್ಧ ನಟರಾದ ಪರೇಶ್ ರಾವಲ್ ಬಿಜೆಪಿಯ ಮಾಜಿ ಸಂಸದರು, ಪ್ರಧಾನಿ ಮೋದಿಯ ಕಟ್ಟಾ ಬೆಂಬಲಿಗರೂ ಆಗಿರೋದ್ರಿಂದ ಅವರ ಈ ಹೇಳಿಕೆ ಮಹತ್ವ ಪಡೆದುಕೊಂಡಿದೆ. ತಮ್ಮ ವಿಶಿಷ್ಟ ನಟನೆಯಿಂದ ಪರೇಶ್ ರಾವಲ್ ಚಿತ್ರರಂಗಕ್ಕೆ ಜನಪ್ರಿಯರಾಗಿದ್ದಾರೆ. 1985ರಲ್ಲಿ ಬಂದಿದ್ದ ಅರ್ಜುನ್ ಚಿತ್ರದಲ್ಲಿ ಮೊದಲ ಬಾರಿಗೆ ಬಣ್ಣ ಹಚ್ಚಿದ್ರು. ಬಳಿಕ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿದ್ರು. ಹಾಸ್ಯ ಕಲಾವಿದರಾಗಿಯೂ ಗುರುತಿಸಿಕೊಂಡಿದ್ರು. Ram Lakhan, Kshanam Kshanam, Dilwale, Nayak, Hungama, Hera Pheri, Oh My God, Welcome Back, Tiger Zinda Hai ಸೇರಿ ಸಾಕಷ್ಟು ಸಿನಿಮಾಗಳಲ್ಲಿ ಪರೇಶ್ ರಾವಲ್ ಮಿಂಚಿದ್ದಾರೆ. ಇದೇ ವರ್ಷ ಬಂದ the story teller ಚಿತ್ರದ ಲೀಡ್ ರೋಲ್ನಲ್ಲಿ ಪರೇಶ್ ನಟಿಸಿದ್ರು. ದೇಶ ವಿದೇಶದ ಚಿತ್ರೋತ್ಸವಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಆಗಿತ್ತು. ಸಿನಿಮಾ ಜಿಯೋ ಹಾಟ್ಸ್ಟಾರ್ನಲ್ಲಿ ಸ್ಟ್ರೀಮಿಂಗ್ ಆಗಿತ್ತು. ಸದ್ಯ 7-8 ಚಿತ್ರಗಳಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ.
ಮಾನವ ಮೂತ್ರ ಆರೋಗ್ಯಕ್ಕೆ ಉಪಯುಕ್ತ ಅನ್ನೋದಕ್ಕೆ ವೈಜ್ಞಾನಿಕ ಸಾಕ್ಷ್ಯವಿಲ್ಲ ಅಂತ ತಜ್ಞ ವೈದ್ಯರು ತಿಳಿಸಿದ್ದಾರೆ. ಮೂತ್ರದಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾ ಇರಬಹುದು ಅನ್ನೋ ಆಶ್ರಯದ ಮೇಲೆ ಮೂತ್ರ ಚಿಕಿತ್ಸೆ ಪುರಾತನ ಅಭ್ಯಾಸವಾಗಿದ್ರೂ ಇದನ್ನ ಯಾವುದೇ ವೈಜ್ಞಾನಿಕ ಸಂಶೋಧನೆ ಬೆಂಬಲಿಸಿಲ್ಲ. 1950ರ ದಶಕದ ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ ಅಧ್ಯಯನದಿಂದ ಮೂತ್ರವನ್ನ ನಿಷ್ಕಳಂಕ ಅಂತ ತಪ್ಪಾಗಿ ಗ್ರಹಿಸುವ ಪ್ರಮೇಯ ಆರಂಭವಾಗಿದೆ. ಆದರೆ ಮೂತ್ರದಲ್ಲಿ ಕೆಟ್ಟ ಬ್ಯಾಕ್ಟೀರಿಯಾಗಳು ಹಾಗೂ ತ್ಯಾಜ್ಯಗಳು ಇರೋದ್ರಿಂದಾನೇ ಅದನ್ನ ದೇಹದಿಂದ ಹೊರಗೆ ಹಾಕಲಾಗುತ್ತೆ. ಅಮೆರಿಕನ್ ಕ್ಯಾನ್ಸರ್ ಸೊಸೈಟಿ ಪ್ರಕಾರ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಮೂತ್ರ ಅಥವಾ ಯೂರಿಯಾ ಬಳಕೆ ಪರಿಣಾಮಕಾರಿನ ಅನ್ನೋದಕ್ಕೆ ಆಧಾರವಿಲ್ಲ. ಹೊಸ ಸಂಶೋಧನೆಗಳು ಮೂತ್ರದಲ್ಲಿ ಹಾನಿಕಾರ ಬ್ಯಾಕ್ಟೀರಿಯಾ ಇರುವುದನ್ನ ತೋರಿಸಿವೆ. ಇದನ್ನ ಸೇವಿಸೋದು ಅಪಾಯಕಾರಿಯಾಗಿದೆ. ಮೂತ್ರ 95% ನೀರು ಮತ್ತು 5% ವಿಷಕಾರಿ ತತ್ವಗಳನ್ನ ಹೊಂದಿದೆ. ಮೂತ್ರ ದೇಹಕ್ಕೆ ಅಗತ್ಯವಿಲ್ಲದ್ದು ಅನ್ನೋ ಕಾರಣಕ್ಕಾಗಿಯೇ ಅದನ್ನ ಫಿಲ್ಟರ್ ಮಾಡಿದ ಬಳಿಕ ಹೊರಹಾಕಲಾಗುತ್ತೆ. ಅದನ್ನ ಮತ್ತೆ ಕುಡಿಯೋದ್ರಿಂದ ಕಿಡ್ನಿಯ ಮೇಲೆ ಮತ್ತೆ ತ್ಯಾಜ್ಯ ಫಿಲ್ಟರ್ ಮಾಡುವ ಹೆಚ್ಚುವರಿ ಒತ್ತಡ ಬೀಳತ್ತೆ ಅಂತ ಮೂತ್ರಪಿಂಡ ಶಾಸ್ತ್ರ ತಜ್ಞ ಡಾಕ್ಟರ್ ಅನಿಲ್ ಕುಮಾರ್ ಎಚ್ಚರಿಸಿದ್ದಾರೆ. ಅಲ್ಪ ಪ್ರಮಾಣದಲ್ಲಾದರೂ ಮೂತ್ರ ಸೇವನೆ ದೇಶದಲ್ಲಿ ವಿಷಕಾರಿ ಅಂಶಗಳನ್ನ ಹೆಚ್ಚಿಸಿ ಸೋಂಕುಗಳಿಗೆ ಕಾರಣ ಆಗಬಹುದು. ಕಿಡ್ನಿ ಹಾನಿಕಾರಕ ಕ್ರಿಯಾಟಿನಿನ್ ಅನ್ನ ಮೂತ್ರದ ಮೂಲಕ ಹೊರಹಾಕತ್ತೆ. ಅದನ್ನೇ ಮತ್ತೆ ದೇಹಕ್ಕೆ ತೆಗೆದುಕೊಳ್ಳುವುದು ಅಪಾಯಕಾರಿ. ಆದ್ರಿಂದ ಇದನ್ನ ತಪ್ಪಿಸೋದು ಒಳ್ಳೇದು ಅಂತ ವೈದ್ಯರು ಹೇಳ್ತಾರೆ. ಆದ್ರೆ ಇದ್ಯಾವುದನ್ನೂ ಗಣನೆಗೆ ತೆಗೆದುಕೊಳ್ಳುವ ಸಹನೆ ಮೋದಿ ಬೆಂಬಲಿಗರಲ್ಲಿ ಇಲ್ಲ. ಅವರಿಗೆ ಅವ್ರು ನಂಬಿದ್ದೇ ಪರಮಸತ್ಯ, ಅವ್ರು ಹೇಳಿದ್ದೇ ವಿಜ್ಞಾನ. ಹಾಗಾಗಿ ಈಗ ಭಾರತದಲ್ಲಿ ಗೋಮೂತ್ರ, ಸ್ವಮೂತ್ರ ಇಂಥವುಗಳೇ ಟ್ರೆಂಡಿಂಗ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.